ಇವತ್ತಿನ ಬಸವ ಸಂಸ್ಕೃತಿ ಅಭಿಯಾನ ಬಾಗಲಕೋಟೆಯಲ್ಲಿ ಬಾಗಿ ಸ್ವಾಗತವನ್ನು ಮಾಡಿತು ಬಸವಣ್ಣನಿಗೆ ಅನ್ನುವ ಹಾಗೆ ಇವತ್ತಿನ ವ್ಯವಸ್ಥೆಯಲ್ಲಿ ನಾವು ಕಂಡದ್ದು. ಅಂತಹ ಬಸವ ಸಂಸ್ಕೃತಿಯ ಅಭಿಯಾನದ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ವಯೋವೃದ್ಧರಾಗಿರತಕ್ಕಂತಹ ಗದಗಿನ ಜಗದ್ಗುರು ಅಪ್ಪಂಗಳವರ, ಸಾಣೆಹಳ್ಳಿಯ ಪರಮಪೂಜ್ಯ ಅಪ್ಪಂಗಳವರ, ಬಸವ ಕಲ್ಯಾಣ ಬೀದರ್ ಬಸವ ಕಲ್ಯಾಣದ ಬಾಲ್ಕಿ ಪಟ್ಟದೇವರ ಅಪ್ಪಂಗಳವರ, ಇಲಕಲ್ಲಿನ ಮಹಂತಪ್ಪಂಗಳವರ ಹಾಗೂ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಜಂಗಮ ಜ್ಯೋತಿಗಳಿಗೆ ದೀರ್ಘದಂಡವತ್ತು ಪ್ರಣಾಮವನ್ನು ಸಮರ್ಪಣೆ ಮಾಡಿ, ನನಗೆ ಕೊಟ್ಟಿದ್ದು ಮೂರೇ ಮೂರು ನಿಮಿಷ ಅಂತ ಹೇಳ್ತಾ ಇದ್ದಾರೆ. ಇದ್ರಾಗ ಮಾತಾಡೋದೇನು ಹೇಳೋದೇನು ಗೊತ್ತಿಲ್ಲ. ಬಸವಣ್ಣ ಯಾಕೆ ಬಂದ, ಬಂದು ಏನು ಮಾಡಿದ, ನಾವೇನಾಗಕತ್ತೀವಿ, ಇಷ್ಟೇ ಪ್ರಶ್ನೆ ಅದು. ಅದಕ್ಕೆ ಉತ್ತರ ಕೊಡ್ತಾ ಹೋಗ್ತಾ ಇದ್ದಾರೆ. ನಾಳೆ ಬೆಂಗಳೂರಿಗೆ ಹೋಗ್ತಾ ಇದೆ, ಅಲ್ಲಿ ಏನಾಗಬೇಕು, ಈ ಬದುಕು ಹೆಂಗಾಗಬೇಕು? ನೀವೇನು ಇಲ್ಲೇ ಬಂದಿರಿ, ಇಲ್ಲೇ ಮುಗಿಸ್ಬೇಡ್ರಿ, ನೀವೆಲ್ಲರೂ ಬೆಂಗಳೂರು ಚಲೋ ಆಗಬೇಕು ಅಂದ್ರೆ ಬಸವಣ್ಣ ನಮ್ಮ ಜೊತೆಗದಾನ, ನೀವು ನಮ್ಮ ಜೊತೆಗೆ ಇರ್ತೀರಿ ಅಂತ ಅರ್ಥ ಆಗ್ತದೆ. ಇಲ್ಲೇ ಬಂದಿತ್ತು ಬಸವಣ್ಣ, ಇಲ್ಲೇ ಮುಗಿಸಿ ಕೈ ಮುಗಿದು ಕಳಿಸಿಬಿಡೋಣ ಅಂದರೆ ಅದು ಸಾರ್ಥಕತೆ ಅಲ್ಲ. ಬೆಂಗಳೂರು ತನಕನೂ ಬಂದು ಬೆಂಗಳೂರೊಳಗೆ ನಿಮ್ಮ ಜೆಂಡಾ ಏರಿಸಿದಾಗ ಮಾತ್ರ ನಿಮ್ಮ ಬದುಕು ಸಾರ್ಥಕತೆ ಆಗುತ್ತೆ ಅಂಥೇಳಿ ಅಶೋಕ್ ಬರ್ಗುಂಡಿ ಸಾಹೇಬರು ಬಹಳ ನನಗೆ ಫೋನ್ ಮಾಡಿ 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 ಹೇಳಿ ಇಲ್ಲಿ ಭಿನ್ನಹ ಮಾಡಿಕೊಂಡಿದ್ರು. ನಮ್ಮದ್ರಪ್ಪದು ಬಸವಣ್ಣ ಎಲ್ಲಿರ್ತಾನೆ ಅಲ್ಲಿ ಅಪ್ಪಣ್ಣ ಇರ್ತಾನೆ, ಅಪ್ಪಣ್ಣ ಎಲ್ಲಿರ್ತಾನೆ ಅಲ್ಲಿ ಬಸವಣ್ಣ ಇರ್ತಾನೆ. ಆದರೆ ಒಣ ಮಾತಾಗ್ಬಿಟ್ಟಿದೆ. ಅಪ್ಪಣ್ಣ ಎಲ್ಲಿರ್ತಾನೆ ಅಲ್ಲಿ ಬಸವಣ್ಣ ಇಲ್ಲ ಇಲ್ಲ, ಬಸವಣ್ಣ ಎಲ್ಲಿರ್ತಾನೆ ಅಲ್ಲಿ ಅಪ್ಪಣ್ಣ ಇಲ್ಲ ಇಲ್ಲ. ಇದು ವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟದ. ಅದಕ್ಕೆ ಗಟ್ಟಿತನ ಬೇಕು ಅಂದರೆ ಈ ಎಲ್ಲ ಗಟ್ಟಿ ಬೀಜಗಳು ಅದಕ್ಕೊಂದು ಅರ್ಥ ಕೊಡ್ತಾರೆ ಅಂತ ತಿಳ್ಕೊಂಡು ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಭಾಳ ಭಾಳ ಮಾತಾಡಿದರೆ ಭಾಳ ರೋಗ ಬರ್ತಾವು, ಬೇಡ ಅಂತ ಹೇಳಿ ಈ ಮಾತು ಭಾಳ ಅರ್ಥಪೂರ್ಣವಾಗಿರಲಿ. ನಾವೆಲ್ಲರೂ ಬಸವ ಜ್ಯೋತಿಗೆ ಯಾವತ್ತಿಗೂ ನಮ್ಮ ಪ್ರಾಣ ಮುಡುಪಾಗಿರ್ತದೆ ಅನ್ನುವಂಥ ಮಾತನ್ನ ಎಲ್ಲ ಪರಮ ಪೂಜ್ಯರ ಪವಿತ್ರ ಪಾದಕ್ಕೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ಶರಣಾರ್ಥಿ.